ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ವತಿಯಿಂದ ಅರಮನೆ ಪ್ರಿನ್ಸಸ್ ಶೀರಿನ್ ಸಭಾಂಗಣದಲ್ಲಿ ಇದೇ ತಿಂಗಳು ಜುಲೈ 29, 30, 31 ಹೀಗೆ 3 ದಿನಗಳ ಕಾಲ 30ನೇ ಸಿಗಾ ಫೇರ್ ಪ್ರದರ್ಶನ B2B ಮೇಳ ನಡೆಯಲಿದ್ದು, ಈ ಕುರಿತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಸೌತ್ ಇಂಡಿಯಾ ಗಾರ್ಮೆಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ಅನುರಾಗ್ ಸಿಂಗ್ಲಾ, ಉಪಾಧ್ಯಕ್ಷ ನರೇಶ್ ಲಖನ್ಪಾಲ್, ಕಾರ್ಯದರ್ಶಿ ರಾಜೇಶ್ ಚಾವತ್, ಖಜಾಂಚಿ ತೇಜಸ್ ಮೆಹ್ತಾ, ಗೋವಿಂದ ಮುಂದ್ರಾ, ನಿರ್ದೇಶಕ ರಾಜ್ ಟೇಕಡಿವಾಲ್ ರವರು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿ ಈ ಕುರಿತು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
South India Garment Association, we are organizing 30th edition of South India Garment Fair. We call it Siga Fair on 29, 30 and 31st July at Palace Ground, Princess Shrine, Gate number 9. In this fair, we are displaying the maximum and the latest trends in garments, wedding wear, ethnic wear, casuals, formals, denims, children wear, children ethnics, all type of latest garments with latest fashion we are displaying here, as well as this related industry like photography, collapsible furniture, and accounting system. All those are also displaying their product for retailers. So we are expecting more than 2,000 retailers from the region. From 300 radius, we are expecting about 2,000 retailers to visit and to take advantage of this opportunity, the ultimate solution for their requirements.
ಇದು ಸೌತ್ ಇಂಡಿಯಾ ಗಾರ್ಮೆಂಟ್ ಅಸೋಸಿಯೇಷನ್ದು 3 ದಿನದ್ದು ಗಾರ್ಮೆಂಟ್ ಎಕ್ಸಿಬಿಷನ್ ಇದೆ. 29, 30, 31 3 ದಿನ. ಈ ಗಾರ್ಮೆಂಟ್ ಎಕ್ಸಿಬಿಷನಲ್ಲಿ ಎಲ್ಲ ಇಂಡಿಯಾಯಿಂದ ಎಲ್ಲ ಮ್ಯಾನುಫ್ಯಾಕ್ಚರ್ಸ್ ಬಂದು ಅವ್ರ ಸ್ಟಾಲ್ ಹಾಕಿದ್ದಾರೆ. ಅವ್ರ latest collections, ladies wear, children's wear, men's wear ಎಲ್ಲ ಇದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ನಾವು ಇನ್ವಿಟೇಷನ್ ಕೊಟ್ಟಿದ್ದೀವಿ ಎಲ್ಲ ರಿಟೇಲರ್ಸ್, ಕರ್ನಾಟಕದಲ್ಲಿ ಎಷ್ಟು ರಿಟೇಲರ್ಸ್ ಇದೆ, ಅವ್ರ ಪ್ರಾಡಕ್ಟ್ ಸೇಲ್ ಮಾಡಬೇಕಂತ ಸೋರ್ಸ್ ಮಾಡಬೇಕಾಗಿ ಇದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಇದೆ. ಬಂದು ಇಲ್ಲಿ ಒಳ್ಳೆ ಕಲೆಕ್ಷನ್ಸ್ ನೋಡ್ಬೋದು. ಹೊಸ ಫ್ಯಾಬ್ರಿಕ್ಸ್ ಯೂಸ್ ಮಾಡಿರೋದು ಲೇಡೀಸ್ನಲ್ಲಿ, different different fabrics, new collections, ಅವ್ರ may focus on the Make in India products ಎಲ್ಲ ಏನಿದೆ ಅದಕ್ಕೆ ನಾವು ಡೆವಲಪ್ ಮಾಡ್ತಾ ಇದ್ದೀವಿ. ಸೊ ಇದು good platform for the retailers and the manufacturers. So ಅವ್ರದ್ದು ಎಲ್ಲ ಈ ಬ್ರಿಡ್ಜ್ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರಿಗೆ ಇದು ಒಂದು ಪ್ಲ್ಯಾಟ್ಫಾರ್ಮ್ ಕೊಟ್ಟು ಕರ್ನಾಟಕದಲ್ಲಿ ಬಿಸ್ನೆಸ್ ಆಗೋದು ಮತ್ತು ರಿಟೇಲರ್ಸ್ಗೆ ಒಳ್ಳೆ ಬಿಸ್ನೆಸ್ ಆಗೋದು ಫೋರ್ತ್ ಕಮಿಂಗ್ ಸೀಸನ್ಗೆ ಇದು ಒಳ್ಳೆ ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು. ಇದು 3 ದಿನ, 29, 30, 31, ಮಾರ್ನಿಂಗ್ 10:30ಯಿಂದ 8 ಓ ಕ್ಲಾಕ್. ಎಸ್ಪೆಷಲೈಸೇಷನ್ ಪ್ರತಿ ಸತಿ ನಾವು ಸ್ಪೆಷಲೈಸೇಷನ್ ಅಂತ ಹೊಸ ಕಲೆಕ್ಷನ್ಸ್ ಎವ್ರಿ ಇಯರ್, ವರ್ಷ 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 ಫ್ಯಾಷನ್ ಚೇಂಜ್ ಆಗ್ತಾ ಇರುತ್ತೆ, ಫಿಟ್ಟಿಂಗ್ಸ್ ಚೇಂಜ್ ಆಗ್ತಾ ಇರುತ್ತೆ. ಸೊ ಮ್ಯಾನುಫ್ಯಾಕ್ಚರ್ಸ್ ಏನು ಡೆವಲಪ್ ಮಾಡ್ತಾ ಇರ್ತಾರೆ ಅದೇ ಶೋಕೇಸ್ ಮಾಡ್ತಾರೆ ಇಲ್ಲಿ. ಹೊಸೊಬ್ರಿಗೆ ಮೇನ್ ಅವಕಾಶ ಏನಿದೆ ಅಂತ ಅವ್ರ ಸೋರ್ಸಿಂಗ್ ಈಸಿ ಆಗುತ್ತೆ. ಅವ್ರ ಅಂಗಡಿನಲ್ಲಿ ಏನೇನು ಇಡಬೇಕು ಅಂತ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿಂದ ಪರ್ಚೇಸ್ ಮಾಡಬೇಕು, ಎಲ್ಲಿ ಸಿಗತ್ತೆ ಅಂತ. ಈ ಪ್ಲ್ಯಾಟ್ಫಾರ್ಮ್ ಎಕ್ಸಿಬಿಷನ್ ಬಂದರೆ ಅವ್ರಿಗೆ ಕಾಂಟ್ಯಾಕ್ಟ್ ಸಿಗತ್ತೆ, ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿಬಿಡುತ್ತೆ ಅವ್ರಿಗೆ.